ಪ್ರಯಾಗ್ರಾಜ್ನಲ್ಲಿ ಮಹಾಕುಂಭಮೇಳಕ್ಕೆ ದಿನಗಣನೆ ಆರಂಭವಾಗಿದೆ. ಲಕ್ಷಾಂತರ ಸಾಧು ಸಂತರು ಈಗಾಗಲೇ ಪ್ರಯಾಗ್ರಾಜ್ ಬಳಿ ಆಗಮಿಸುತ್ತಿದ್ದಾರೆ. ಆಧ್ಯಾತ್ಮಿಕತೆಯ ಅತಿ ದೊಡ್ಡ ಸಮಾಗಮ ಅನ್ನೋ ಹಣೆಪಟ್ಟಿ ಪಡೆದಿರುವ ಮಹಾಕುಂಭಮೇಳ ಹಲವು ವಿಶೇಷತೆಗಳ ಸಮ್ಮಿಲನವಾಗಿದೆ. ಮಹಾಕುಂಭಮೇಳದಲ್ಲಿ ಐವತ್ತೇಳು ವರ್ಷದ ಮೂರು ಪಾಯಿಂಟ್ ಎಂಟು ಅಡಿ ಉದ್ದದ ಗಂಗಾಪುರಿ ಮಹಾರಾಜ್ ಎಲ್ಲರ ಗಮನವನ್ನ ಸೆಳೆದಿದ್ದಾರೆ. ಗಂಗಾಪುರಿ ಮಹಾರಾಜ್ ಚೋಟು ಮಹಾರಾಜ್ ಎಂದೇ ಪ್ರಖ್ಯಾತಿಯನ್ನ ಗಳಿಸಿದ್ದಾರೆ. ವಿಶೇಷ ಏನು ಅಂದ್ರೆ ಇವರು ಕಳೆದ ಮೂವತ್ತೆರಡು ವರ್ಷದಿಂದ ಸ್ನಾನವನ್ನೇ ಮಾಡಿಲ್ಲ. ಅಸ್ಸಾಂನ ಕಾಮಾಖ್ಯ ಪೀಠದ ಮೂಲದವರಾಗಿದ್ದಾರೆ. ಜನರು ಚೋಟಾ ಬಾಬಾ ಜೊತೆ ಫೋಟೋವನ್ನ ಕ್ಲಿಕ್ಕಿಸಿಕೊಳ್ಳಲು ಮುಗಿಬಿದ್ದಿದ್ದಾರೆ. ಚೋಟಾ ಬಾಬಾ ರಸ್ತೆಯಲ್ಲಿ ಓಡಾಡ್ತಿದ್ರೆ ಎಲ್ಲರೂ ಒಂದು ಕ್ಷಣ ಆಶ್ಚರ್ಯದಿಂದ ನೋಡ್ತಿದ್ದಾರೆ. ಅಪಾರ ಸಿದ್ಧಿ ಹೊಂದಿರುವ ಚೋಟಾ ಬಾಬಾ ಸದ್ಯ ಎಲ್ಲರ ಕೇಂದ್ರ ಬಿಂದುವಾಗಿದ್ದಾರೆ. ಹುಟ್ಟುತ್ತಲೇ ಕುಬ್ಜರಾಗಿರುವ ಚೋಟಾ ಬಾಬಾ ಎಲ್ಲರ ಪಾಲಿಗೆ ನೆಚ್ಚಿನ ಬಾಬಾ ಆಗಿದ್ದಾರೆ. ಇನ್ನು ಮಹಾಕುಂಭಮೇಳ ಹನ್ನೆರಡು ವರ್ಷಕ್ಕೊಮ್ಮೆ ನಡೆಯುತ್ತದೆ. ಈ ಬಾರಿ ಜನವರಿ ಹದಿಮೂರರಿಂದ ಫೆಬ್ರವರಿ ಇಪ್ಪತ್ತಾರರವರೆಗೆ ಕಾರ್ಯಕ್ರಮ ನಡೆಯುತ್ತದೆ. ಈಗಾಗಲೇ ಜಿಲ್ಲಾಡಳಿತದಿಂದ ಸಕಲ ವ್ಯವಸ್ಥೆ ಕೂಡ ಕಲ್ಪಿಸಲಾಗಿದೆ. ಇತಿಹಾಸದ ಪ್ರಕಾರ ಪ್ರಯಾಗ್ರಾಜ್ ಸೇರಿದಂತೆ ನಾಲ್ಕು ಸ್ಥಳಗಳಲ್ಲಿ ಸಮುದ್ರ ಮಂಥನದ ವೇಳೆ ನೀರು ಬಿದ್ದಿತು. ಹೀಗಾಗಿ ಮಹಾಕುಂಭದ ಸಮಯದಲ್ಲಿ ಈ ನೀರಿನಲ್ಲಿ ಸ್ನಾನ ಮಾಡುವುದು ಪಾಪಗಳನ್ನು ತೆಗೆದುಹಾಕುತ್ತದೆ, ಆತ್ಮವನ್ನ ಶುದ್ಧೀಕರಿಸುತ್ತದೆ ಮತ್ತು ಮೋಕ್ಷಕ್ಕೆ ದಾರಿ ಮಾಡಿಕೊಡುತ್ತದೆ ಎಂದು ಭಾವಿಸಲಾಗಿದೆ. ಪ್ರಯಾಗ್ರಾಜ್ನಲ್ಲಿ ನಡೆಯುವ ಮಹಾಕುಂಭಮೇಳ ಎರಡ್ ಸಾವಿರದ ಇಪ್ಪತ್ತೈದಕ್ಕಾಗಿ ಅದ್ಧೂರಿ ಸಿದ್ಧತೆಗಳನ್ನು ಮಾಡಿಕೊಳ್ಳಲಾಗಿದೆ. ಈ ವರ್ಷ ನಡೆಯುವ ಕುಂಭಮೇಳದಲ್ಲಿ ಜಗತ್ತಿನೆಲ್ಲೆಡೆಯಿಂದ ಕೋಟ್ಯಾಂತರ ಭಕ್ತರು ಆಗಮಿಸುವ ನಿರೀಕ್ಷೆ ಇದೆ. ಈ ನಲವತ್ತೈದು ದಿನಗಳ ಉತ್ಸವವು ಸಾಂಸ್ಕೃತಿಕ ಪರಂಪರೆ ಮತ್ತು ಆಧ್ಯಾತ್ಮಿಕ ಸಂಪ್ರದಾಯಗಳನ್ನು ಜಗತ್ತಿಗೆ ಪ್ರದರ್ಶಿಸುತ್ತದೆ. ಮಹಾಕುಂಭಮೇಳ ಫೆಬ್ರವರಿ ಇಪ್ಪತ್ತಾರರಂದು ಮಹಾಶಿವರಾತ್ರಿಯಂದು ಮುಕ್ತಾಯಗೊಳ್ಳುತ್ತದೆ. ಈ ಮೇಳ ನಡೆಯುವ ಪ್ರದೇಶವನ್ನು ಒಂದು ಪಾಯಿಂಟ್ ಆರು ಲಕ್ಷ ಟೆಂಟ್ಗಳು, ಒಂದು ಪಾಯಿಂಟ್ ಐದು ಲಕ್ಷ ಶೌಚಾಲಯಗಳು ಮತ್ತು ಹದಿನೈದು ಸಾವಿರ ನೈರ್ಮಲ್ಯ ಕಾರ್ಯಕರ್ತರೊಂದಿಗೆ ಸಿದ್ಧಪಡಿಸಲಾಗಿದೆ. ಒಂದು ಸಾವಿರದ ಇನ್ನೂರ ಐವತ್ತು ಕಿಲೋಮೀಟರ್ ಉದ್ದದ ಪೈಪ್ಲೈನ್ ನೀರಿನ ಪೂರೈಕೆಯನ್ನು ಒದಗಿಸಲಾಗುತ್ತಿದೆ. ಅಲ್ಲದೆ ಅರವತ್ತೇಳು ಸಾವಿರ ಎಲ್ಇಡಿ ದೀಪಗಳು, ಎರಡು ಸಾವಿರ ಸೌರ ದೀಪಗಳ ವ್ಯವಸ್ಥೆ ಕೂಡ ಮಾಡಲಾಗಿದೆ.